ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಇನ್ನು ಏನು ಅಶ್ವಿನ್ ನೋಡೇ ಬಿಡ್ತಾನ ಜೀವನ ಅಂತ ಅನ್ನಿಸ್ತದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಜೀವನ ನೋಡ್ಬಿಟ್ನ ಅಶ್ವಿನ್? ಹಾಗಿದ್ರೆ ಇಲ್ಲಿ ಜೀವ ಸಿಕ್ಕಬಿದ್ನ? ವಜ್ರೇಶ್ವರಿ ಭಯ ಪಟ್ಟಿದ್ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಗು ಕೃಷ್ಣ ಹಾಗೆ ಅವರ ಫ್ರೆಂಡ್ ಇಬ್ಬರು ಕೂಡ ಸಖತ್ತಾಗಿ ಡ್ರಾಮಾ ಮಾಡ್ತಿದ್ದಾರೆ. ಇಲ್ಲಿ ಕೃಷ್ಣ ಸ್ಟಾರ್ನ ನೋಡಬೇಕು ಅಂತ ಆಸೆ ಪಟ್ಟಿರೋದ್ರಿಂದ ಅವಳ ಸೋದ್ರ ಮಾವ ಕೂಡ ಕೃಷ್ಣಗೆ ಸಹಾಯ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಹಾಲ್ಗೆ ಟೆಂಪ್ರೇಚರ್ನ ಇಟ್ಟಿದೆ, ಕೃಷ್ಣಂಗೆ ಹುಷಾರಿಲ್ಲ ಅಂತ ಹೇಳಿ ಜೀವನ ಹತ್ರ ನಾಟಕ ಮಾಡ್ತಾರೆ. ಜೀವ ಕೂಡ ಅಯ್ಯೋ ಇಷ್ಟೊಂದು ಟೆಂಪ್ರೇಚರ್ ಇದೆಯಲ್ಲ, ಹಾಗಿದ್ರೆ ಇವತ್ತು ಕೃಷ್ಣ ಸ್ಕೂಲ್ಗೆ ಹೋಗೋದು ಬೇಡ, ತಿಂಡಿನೂ ಕೂಡ ಮನೇಲಿ ಮಾಡೋದು ಬೇಡ, ನಾನೇ ಹೋಗಿ ಇಡ್ಲಿನ ಎಲ್ಲವನ್ನ ಕೂಡ ಬ್ರೆಡ್ಡು ಎಲ್ಲನೂ ತೊಗೊಂಡು ಬರ್ತೀನಿ, ಜೊತೆಗೆ ನಾನು ಕೂಡ ಕೆಲ್ಸಕ್ಕೆ ಹೋಗೋದಿಲ್ಲ ಅಂದ್ಬಿಡ್ತಾರೆ. ಅಯ್ಯೋ ಕೃಷ್ಣ ಮತ್ತು ಸೋದ್ರ ಮಾವಂಗೆ ಆತಂಕ ಆಗ್ಬಿಡುತ್ತೆ. ಏನಪ್ಪ ಇದು, ನಾವೇನು ಅಂದ್ಕೊಂಡ್ರೆ ಇನ್ನೇನು ಇಲ್ಲಿ ಉಲ್ಟಾ ಹೊಡಿತಿದ್ಯಲ್ಲ, ಇಲ್ಲಿ ಏನಾದರೂ ಜೀವ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಏನು ಮಾಡೋದು ಅಂತ ಫ್ರೆಂಡ್ಗೆ ಆತಂಕ ಆಗ್ತಿದ್ರೆ, ಅಪ್ಪ ಹೋಗಿಲ್ಲ ಅಂದರೆ ನಾನು ಹೇಗೆ ಸ್ಟಾರ್ನ ನೋಡೋದು ಅಂತ ಇಲ್ಲಿ ಕೃಷ್ಣಗೆ ಆತಂಕ ಆಗ್ತದೆ. ಅದಕ್ಕೆ ಸರಿಯಾಗಿ ಇಲ್ಲಿ ಕೃಷ್ಣ ಸೋದ್ರ ಮಾವ, ಏನಿದು ಜೀವ ಎಷ್ಟೊಂದೆಲ್ಲ ಮಾಡಬೇಕು, ನಾನು ಇಲ್ವಾ, ನಾನು ನೋಡ್ಕೋತೀನಿ, ನೀನು ಕೆಲ್ಸಕ್ಕೆ ಹೋಗು, ಕೃಷ್ಣನ ಸ್ಕೂಲ್ ಫೀಸು ಕೃಷ್ಣನ್ ನೋಡ್ಕೋಬೇಕು, ಬಾಡಿಗೆ ಕಟ್ಟಬೇಕು, ಮನೆಗೆ ರೇಷನ್ ತರಬೇಕು, ಎಷ್ಟೆಲ್ಲ ಕೆಲಸ ಇದೆ, ಎಷ್ಟೆಲ್ಲ ಮಾಡಬೇಕು, ದುಡಿಲಿಲ್ಲ ಅಂದರೆ ಹೇಗಾಗತ್ತಲ್ವ, ನೀನು ರಜೆ ಏನು ಹಾಕಬೇಡ, ನಾನು ಇದೀನಲ್ವಾ ನೋಡ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನೀನು ನೋಡ್ಕೊ, ನಾನು ಹೋಗಿ ಬರ್ತೀನಿ, ಆದಷ್ಟು ಬೇಗ ಬರ್ತೀನಿ, ಆಗಾಗ್ಗೆ ಕಾಲ್ ಮಾಡ್ತಿರ್ತೀನಿ, ಕೃಷ್ಣನ ಜೋಪಾನವಾಗಿ ನೋಡ್ಕೊ ಅಂತ ಹೇಳಿ ಜೀವ ಹೋದರೆ ಅಲ್ಲಿ ಜೀವ ಹೋಗೋಕೆ ಸರಿಯಾಗಿ ಅಲ್ಲಿ ಫ್ರೆಂಡ್ ಮತ್ತು ಕೃಷ್ಣ ಎಂಟ್ರಿ ಕೊಟ್ಟಿದ್ದಾರೆ. ಅವರಿಬ್ಬರನ್ನ ನೋಡಿದ್ದೆ, ಏನಪ್ಪ ಇದು, ನನಗೆ ಧೋಕಾ ಮಾಡ್ಬಿಟ್ಟು ನನಗೆ ಮೋಸ ಮಾಡಿಬಿಟ್ರಲ್ಲ ಅಂತ ಹೇಳ್ತಿದ್ದಾರೆ. ಅದು ಜೀವ ಪಾಪ ಕೃಷ್ಣ ಸ್ಟಾರ್ನ ನೋಡಬೇಕು ರಚನಾ ಅವ್ರನ್ನ ಅಂತ ಹೇಳಿದ್ಲು, ಅದಕ್ಕೆ ಕರ್ಕೊಂಡು ಬಂದೆ ಅಂದಾಗ ಈ ರೀತಿ ಎಲ್ಲ ಸ್ಕೂಲಿಗೆ ರಜೆ ಹರಿಸಿ ಕರ್ಕೊಂಡು ಬರೋದು ಎಷ್ಟು ಸರಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕೃಷ್ಣನ ಕೂಡ ಏನಿದು ಈ ಚಿಕ್ಕದ್ರಲ್ಲೇ ನೀನು ಸುಳ್ಳು ಹೇಳೋದನ್ನ ಕಲ್ತ್ಬಿಟ್ಯಾ ಅಂತ ಅಪ್ಪ ರೇಗ್ತಾ ಇದ್ರು. ಅಯ್ಯೋ ನಾನಲ್ಲ ಬೇಬಿ, ಇಲ್ಲಿ ಮಾವನೇ ಕರ್ಕೊಂಡು ಬಂದಿದ್ದು ನನ್ನ ಅಂತ ಹೇಳಿ ಕೃಷ್ಣ ಮಾವನ ಮೇಲೆ ಹಾಕ್ತಿದ್ರೆ ಈ ಕಡೆ ಕೃಷ್ಣ ಪಾಪ ಮಗು ಅಲ್ವಾ, ಅವಳ ಖುಷಿನೇ ತಾನೇ ಮುಖ್ಯ, ನೀನು ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀಯ, ಒಂದು ದಿನ ತಾನೇ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಸೋದ ಮಾವ ಕೂಡ. ಅಷ್ಟರಲ್ಲಿ ಇಲ್ಲಿ ರಚನಾ ಮೇಕಪ್ ಮ್ಯಾನ್ ಬರ್ತಾರೆ. ಈ ಕಡೆ ಬಂದಿದ್ದೆ ಸರಿ ಪಿಂಕಿ ಹತ್ರ ಕೃಷ್ಣ ಹೋಗ್ಬಿಟ್ಟು ಸ್ಟಾರ್ ಎಲ್ಲಿ ಅಂತ ಕೇಳಿದಾಗ ಸ್ಟಾರು ಅಲ್ಲಿ ಕಾಯ್ತಾ ಇದ್ದಾರೆ ಮೇಕಪ್ ಮಾಡಿಕೊಂಡು ನಿನಗೋಸ್ಕರ ಬಾ ಅಂತ ಪಿಂಕಿ ಕೃಷ್ಣನ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಜೀವಾಗ ಅನ್ನಿಸ್ತದೆ, ಏನಪ್ಪ ಇದು, ಇಲ್ಲ ಇಷ್ಟು ಚಿಕ್ಕ ಮಗುನಲ್ಲಿ ಈ ರೀತಿ ಸುಳ್ಳು ಹೇಳ್ತಿದ್ಯಲ್ಲ, ಇಲ್ಲ ಇಲ್ಲ ಆ ರಚನಾ ಮೇಡಮ್ನ ಇಷ್ಟು ಹೊಗ್ಗೋ ಹಾಗೆ ಬಿಡಬಾರ್ದು, ನಾನು ತುಂಬಾ ಒಕ್ಕೋತಿದ್ದಾಳೆ, ಇಲ್ಲ ಮೊದಲು ಅವಳಿಂದ ಇವು ರಚನಾ ಮೇಡಮಿಂದ ಇವಳನ್ನ ಕರ್ಕೊಂಡು ಬರಬೇಕು, ಏನು ಮಾಡಲಿ ನಾನು, ಏನು ಮಾಡಲಿ, ಚೆನ್ನಾಗಿ ಅಡುಗೆ ಮಾಡಿದ್ರೆ ಅವಳು ಇಲ್ಲಿಗೆ ಬಂದೇ ಬರ್ತಾಳೆ, ರುಚಿ ರುಚಿಯಾಗಿ ಮಾಡಿಕೊಡೋಣ ಅಂತ ಜೀವ ಯೋಚನೆ ಮಾಡ್ತಾರೆ. ಇದ್ಯಾವ್ದಪ್ಪ ಕರ್ಮ, ಅಪ್ಪ ಹಾಗೆ ನಾನು ಇಷ್ಟೆಲ್ಲ ಪೂಸಿ ಹೊಡಿಬೇಕಾ ಅವಳನ್ನ ಇಲ್ಲಿ ಕರ್ಕೊಂಡು ಬರೋಕೆ ಅಂತ ಕೂಡ ಯೋಚನೆ ಮಾಡ್ತಾರೆ. ನಂತರ ಇಲ್ಲಿ ಕೃಷ್ಣ ರಚನಾ ಹತ್ರ ಹೋಗಿದ್ದೆ. ಈ ರೀತಿಯೆಲ್ಲ ಕೃಷ್ಣ, ನೀನು ಈ ರೀತಿಯೆಲ್ಲ ಸ್ಕೂಲ್ಗೆ ರಜಾ ಹಾಕಿ ಬರಬಾರ್ದು ಆಯ್ತಾ, ಈ ಸ್ಟಾರ್ಗೆ ತುಂಬ ಬೇಜಾರಾಗುತ್ತೆ ಅಂದಾಗ, ಅದು ಸ್ಟಾರ್ ನಾನು ನಿನ್ನನ್ನು ತುಂಬಾನೇ ನೋಡಬೇಕಿತ್ತು, ಮಾತಾಡಬೇಕಿತ್ತು, ಇಂಪಾರ್ಟೆಂಟ್ ವಿಷಯ ಅದಕ್ಕೆ ಬಂದಿದ್ದು ಅಂತ ಹೇಳ್ತಾರೆ. ಹೌದಾ, ಏನು ವಿಷಯ ಅಂತ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಪಿಂಕಿಗೆ ಕಾಲ್ ಬರುತ್ತೆ ಅಮ್ಮಂದು, ಹಾಗಾಗಿ ಹೊರಗಡೆ ಬರ್ತಾಳೆ. ಅಮ್ಮನ ಹತ್ರ ಮಾತಾಡ್ತಾ ಮಾತಾಡ್ತಾ ಇದ್ರೆ ಅಷ್ಟರಲ್ಲಿ ಅಶ್ವಿನ್ ಒಬ್ಬ ಸೇಟು ಜೊತೆ ಬರ್ತಿರೋದನ್ನ ನೋಡಿದ. ಅಯ್ಯೋ ಅಶ್ವಿನ್ ಬರ್ತಿದಾನಲ್ಲ, ಏನ್ ಮಾಡುದು, ಮೇಡಮ್ನೇನಾದ್ರೂ ಕೃಷ್ಣನ್ ಜೊತೆ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತ, ಆಮೇಲೆ ಸುಮ್ಮನೆ ಬಿಡ್ತಾನ ಅಂತ ಪೇಚಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ ಪಿಂಕಿ. ಅಷ್ಟರಲ್ಲಿ ಈ ಕಡೆ ಅಶ್ವಿನ್ ಬರ್ತಿದ್ದಾಗೆ ಮೇಡಮ್ ಅಲ್ಲಿ ಮೇಕಪ್ ಮಾಡ್ಕೋತಿದ್ದಾರೆ, ನಿಮ್ಮನ್ನ ಹೋಗೋಕ್ ಬಿಡೋಕ್ ಆಗೋದಿಲ್ಲ ಅಶ್ವಿನ್ ಸರ್ ಅಂತಿದ್ರೆ, ಏನಿದು ಮೇಕಪ್ ಮಾಡ್ಕೋತಿದ್ರೆ ನಾನು ಅವಳು ಫಿಯಾನ್ಸಿ ಅಂತಿದ್ದಾರೆ, ಆದ್ರೆ ಮೇಡಮ್ಗೆ ಇಷ್ಟ ಆಗೋದಿಲ್ಲ ಅಂತಾಗ ಮೇಕಪ್ ಮಾಡು, ನೀನೇ ಆಚೆ ಇದೆಯಾ, ನೀ ಅವಳೇನು ಅಲ್ಲಿ ಮೇಕಪ್ ಮಾಡ್ಕೊಳ್ಳೋದು, ಏನ್ ನನ್ನನ್ನ ತಡಿಬೇಕು ಅಂತ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ಯಾ, ಯಾರು ಸುಮ್ಮನಿರ್ತಾರೆ ಅಂತ ಅಶ್ವಿನ್ ಹೇಳ್ತಿದ್ರೆ ಒಳಗಡೆ ಇರೋ ರಚನಾಗೆ ಗೊತ್ತಾಗ್ಬಿಡತ್ತೆ ಅಶ್ವಿನ್ ಬಂದಿದ್ದಾನೆ, ಏನ್ ಮಾಡುದು ಕೃಷ್ಣನ್ ನೋಡಿದ್ರೆ ಅಂತ. ನೋಡು ಪುಟ್ಟ, ನೀನ್ ಇಲ್ಲೇ ಅವಸ್ಕೊಂಡಿರ್ತೀಯ, ಅಲ್ಲಿ ಒಬ್ರು ಬಂದಿದ್ದಾರೆ, ಅವ್ರೇನಾದ್ರೂ ನೀನು ನೋಡಿದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಬೇಜಾರ್ ಮಾಡ್ಕೋಬೇಡ ಆಯ್ತಾ ಅಂದಾಗ ಖಂಡಿತ ಏನಿಲ್ಲ, ನಾನು ಅವರು ಕಣ್ಣ ಕಾಣಿಸೋದಿಲ್ಲ ಅಂತ ಹೇಳಿ ಕೃಷ್ಣ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಈ ಕಡೆ ಅಶ್ವಿನ್ ಬರ್ತಿದ್ದಾಗ ಈ ಕಡೆ ಏನ್ ಅಶ್ವಿನ್ ಯಾಕೆ ಬಂದೆ ಅಂತ ಕೇಳ್ತಿದ್ದಾಗ್ಲೇ ಆಲ್ರೆಡಿ ಆ ಕಡೆ ಜೀವ ಕೂಡ ಬಂದಿದ್ದಾರೆ. ಈ ಕಡೆ ಆ ಮಾಸ್ಕ್ ಬೇರೆ ಓಪನ್ ಇದೆ. ತಕ್ಷಣ ಈ ಕಡೆ ಅದು ನಾನು ಬಂದಿದ್ದು ನೀನು ರಿಂಗ್ ತಗೊಂಡ್ ಬರಬೇಕು ಅಂದ್ರೆ ಬರ್ಲಿಲ್ಲ ಅಲ್ವಾ, ಅದಕ್ಕೆ ರಿಂಗನ್ನೇ ಇಲ್ಲಿಗೆ ತಗೊಂಡ್ ಬಂದಿದ್ದೀನಿ ಅಂತ ಅಶ್ವಿನ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಜೀವನ ನೋಡ್ತಿರೋ ರಚನಾಗೆ ಶಾಕ್ ಆಗ್ತದೆ, ಅಶ್ವಿನ್ ಎಲ್ಲಿ ನೋಡ್ಬಿಟ್ರೆ ಅಂತ. ಅಶ್ವಿನ್ ಏನೇನೋ ತಿರ್ಕೋಬೇಕು ಅಷ್ಟರಲ್ಲಿ ಈ ಕಡೆ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ. ಅವಳು ಕಿರ್ಚಿದ್ದಕ್ಕೆ ಇಲ್ಲಿ ಧಮಾರ್ ಅಂತ ಬಿದ್ದೇ ಹೋಗ್ಬಿಡ್ತಾನೆ ಅಶ್ವಿನ್. ಅಷ್ಟರಲ್ಲಿ ಮಾಸ್ಕ್ ಹಾಕೊಂಡ್ಬಿಡ್ತಾನೆ ಜೀವ. ನಂತರ ಏನಪ್ಪಾ ಇದು, ನೀನ ಅಷ್ಟು ಜೋರಾಗಿ ಕಿರ್ಚಿದ್ದು, ಸ್ಟಾರ್ಗೆ ಇಷ್ಟು ಜೋರಾಗಿ ಕಿರ್ಚಕ್ ಬರುತ್ತಾ ಸೂಪರ್ ಸ್ಟಾರ್ಗೆ, ಲೇಡಿ ಸೂಪರ್ ಸ್ಟಾರ್ಗೆ ಅಂತ ಅಶ್ವಿನ್ ಹೇಳ್ತಿದ್ದಾರೆ. ಅದು ಜಿಲ್ಲೆ ಹೋಯ್ತು ಅದಕ್ಕೆ ಅಂತ ಹೇಳ್ತಿದ್ರೆ, ಸರಿ ಆಯ್ತು ಯಾವ ರಿಂಗ್ ಸೆಲೆಕ್ಟ್ ಮಾಡು ಅಂದಾಗ ಯಾವ್ದೋ ಒಂದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಹೋಗು ಅಂತಾಳೆ. ಅಷ್ಟು ಬೇಗ ಹೋಗೋಕ್ಕಾಗತ್ತಾ ಅಂತ ತಿರುಗ್ ನೋಡಿದ್ರೆ ಅಲ್ಲಿ ಜೀವ, ಇಲ್ಲಿ ಜೀವ ಬಂದದ್ದೆ ಈ ಕಡೆ. ನೀನು ಡಯಟಿಷಿಯನ್ ಅಲ್ವಾ ಅಂದಾಗ ಹೌದು ಅಂತ ಹೇಳ್ತಾರೆ. ಮಾಸ್ಕ್ ಯಾಕೆ ಹಾಕೊಂಡಿದ್ಯಾ ಅಂತ ಕೇಳ್ತಿದ್ರೆ ಅದು ಹೈಜೀನ್ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಜೀವಾಗೆ ಆ ಮಗುದೇ ಚಿಂತೆ ಆಗ್ಬಿಟ್ಟಿದೆ. ಜೊತೆಗೆ ಈ ಕಡೆ ಮಾಸ್ಕ್ನ ಓಪನ್ ಮಾಡು ಅಂತ ಹೇಳ್ತಿದ್ದಾರೆ. ಯಾಕೆ ಅವ್ರ ಪ್ರೈವಸಿ ಬಿಡು, ಅಮ್ಮನೇ ಸೆಲೆಕ್ಟ್ ಮಾಡಿರೋದು ಅವರನ್ನ ಅಂತ ರಚನಾ ಹೇಳ್ತಿದ್ರು. ಆದ್ರೂ ಕೂಡ ಹೈಜೀನ್ ಅಂತ ಅಲ್ಲಿ ಹೋಕೆ ಎಲ್ಲ ಕಡೆ ಮಾಸ್ಕ್ ಹಾಕೊಂಡಿರ್ತಾನೆ ಅಂದ್ರೆ ಏನೋ ಡೌಟ್ ಹೊಡಿತದ, ನೋಡ್ಲೇಬೇಕು ನಾನು ಅಂತ ಹೇಳಿ ಇಲ್ಲಿ ಅಶ್ವಿನ್ ಹಠ ಮಾಡ್ತಿದ್ರೆ ಈ ಕಡೆ ಜೀವ ಮುಖ ಮಾಸ್ಕೆ ತೆಗಿಯಕ್ ಹೋಗ್ತಾರೆ. ಅಷ್ಟರಲ್ಲಿ ಕೈ ಹಿಡ್ಕೊಂಡ್ಬಿಡ್ತಾರೆ ಜೀವ. ಇನ್ನೇನು ಆಗ್ಬಿಡುತ್ತು ಅಂತ ಅನ್ಕೊಂಡಿದ್ದೆ, ಮತ್ತೆ ರಚನಾ ಕಿಟಾರ್ ಅಂತ ಕಿರ್ಚ್ತಿದ್ದಾಗೆ ಈ ಕಡೆ.
ತಿರ್ಕೊಂಡ್ಬಿಡ್ತಾನೆ. ಏನಾಯ್ತು ಅಂತ ಅಶ್ವಿನ್. ಅಷ್ಟರಲ್ಲಿ ಈ ಕಡೆ ರಚನಾ ಕಣ್ಸನ್ನೆ ಮಾಡಿದೆ, ಈ ಕಡೆ ಕೈ ಸನ್ನೆ ಮಾಡಿದ್ರು ಮುಖಾಂತರ ಇಲ್ಲೇ ಕೃಷ್ಣ ಇದ್ದಾಳೆ, ನಾನು ಅವಳನ್ನ ಜೋಪಾನ ಮಾಡಿ ನೋಡ್ಕೋತೀನಿ, ನೀವಿಲ್ಲಿಂದ ಹೊರಡಿ ಅಂತ ಹೇಳಿ ಜೀವನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಅತ್ತ ಕಡೆ ಇಲ್ಲಿ ರಚನಾ ತಂಗಿಗೆ ಊಟ ಮಾಡ್ಸೋಕೆ ಚಿಕ್ಕಮ್ಮ ಮುಂದೆ ಬರ್ತಿದ್ರೆ, ಏನಮ್ಮ ಈ ರೀತಿ ಕೈ ತುತ್ತು ಕೊಡ್ತಿದ್ಯಲ್ಲ, ನಾನು ಉತ್ಕೋಬೇಕು ಅಂದಾಗ, ನಿನ್ ಮದುವೆ ಆಗಿ ಹೋದ್ಮೇಲೆ ಈ ರೀತಿ ಎಲ್ಲ ಕೊಡೋಕ್ಕಾಗುತ್ತಾ? ಇದ್ದಷ್ಟು ಜನ ಅಷ್ಟೇನೆ, ಮಗಳ ಮೇಲೆ ನಮಗೆ ಈ ರೀತಿ ಪ್ರೀತಿ ಅಧಿಕಾರನೆಲ್ಲ ಇಷ್ಟು ಮಟ್ಟಿಗೆ ತೋರ್ಸೋಕ್ಕಾಗೋದು. ಮದುವೆ ಆಗಿ ಹೋದ್ಮೇಲೆ ಅವ್ರು ನಿಮ್ಮನ್ನ ಹತ್ರನೂ ಕೂಡ ಬಿಡೋದಿಲ್ಲ ಅಂತಿದ್ರೆ ಏನಮ್ಮ ಹೇಳ್ತಿದ್ಯಾ? ಹಾಗಿದ್ರೆ ರಚನಾಕನು ಕೂಡ ನಾವು ನೋಡೋಕ್ಕಾಗೋದಿಲ್ವಾ ಅಂತಿದ್ರೆ ಅದನ್ನೆಲ್ಲವನ್ನ ಕೂಡ ವಜ್ರೇಶ್ವರಿ ಬಂದು ಕೇಳಿಸ್ಕೊತಿದ್ದಾರೆ. ಹೌದು, ಮದುವೆ ಆಗೋಕ್ಕೂ ಮುನ್ನ ನೀವು ಯಾವಾಗ ಹೋಗ್ಬೋದು, ಯಾವಾಗ ಬೇಕಿದ್ರೆ ಬರ್ಬೋದು, ನೋಡ್ಬೋದು ಅಂತಾರೆ. ಆದ್ರೆ ಮದುವೆ ಆದ್ಮೇಲೆ ಆ, ನಮ್ಮನೆ ವಸ್ತು, ನೀವ್ಯಾರು ಕೇಳೋದಕ್ಕೆ, ನಮ್ಮಿಷ್ಟ ಬಂದಾಗ ನಾವಿರ್ತೀವಿ, ನಿಮ್ಗೇನಿದೆ ರೈಟ್ಸ್ ಅಂತ ಹೇಳಿ ನಮ್ಮನ್ನ ದೂರ ಇಟ್ಬಿಡ್ತಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ವಜ್ರೇಶ್ವರಿ ಅವ್ರಿಗೆ ನಡಕ ಶುರುವಾಗುತ್ತೆ. ಹಾಗಿದ್ರೆ ನನ್ನ ರಚನೆ ಮಾಡಿರೋ ರಚನಾ ಆ ಕೈ ತಪ್ಪಿ ಹೋಗ್ಬಿಡುತ್ತಾ ಅಂತ ಭಯ ಶುರುವಾಗ್ತದೆ. ನಂತರ ಇಲ್ಲಿ ಅಶ್ವಿನ್ ನಾನೇ ರಿಂಗ್ ಆಗ್ತೀನಿ ಅಂತ ಬರ್ತಿದ್ರೆ ಈ ಕಡೆ ಇಷ್ಟನೇ ಆಗ್ತಿಲ್ಲ, ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅನ್ಕೋತಿದ್ರೆ ಅಷ್ಟರಲ್ಲಿ ಡೈ ಡೈರೆಕ್ಟರ್ ಅಸಿಸ್ಟೆಂಟ್ ಬಂದಿದ್ದ, ಬರ್ಬೇಕಂತೆ ಶೂಟಿಂಗ್ಗೆ ಅಂತ ಹೇಳ್ತಾರೆ. ಈ ಕಡೆ ಅಶ್ವಿನ್ಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಮಗುಗೆ ಆ ಹುಷಾರು ಅಂತ ಹೇಳಿ ಇಲ್ಲಿ ರಚನಾ ಹೋದ್ರೆ ಇಲ್ಲಿ ಅಶ್ವಿನ್ ಒಬ್ಬನೇ ಇದ್ದಾನೆ. ರಚನಾ ಬರೋ ತನಕ ಹೋಗೋದಿಲ್ಲ, ರಿಂಗ್ನ ಹಾಕೇನೆ ಚೆಕ್ ಮಾಡೇನೆ ನಾನು ಹೋಗೋದು ಅಂತ. ಆದ್ರೆ ಇಲ್ಲಿ ಕೃಷ್ಣ ಕಿತಾಪತಿ ಮಾಡೋಕೆ ಮುಂದಾಗ್ತಿದ್ದಾಳೆ ಅಶ್ವಿನ್ಗೆ. ಹಾಗಿದ್ರೆ ಇಲ್ಲಿ ಅಶ್ವಿನ್ ಕೃಷ್ಣನ ನೋಡೇ ಬಿಡ್ತಾನ. ಇಲ್ಲಿ ಕೃಷ್ಣನ್ ಕತೆ ಏನಾಗುತ್ತೆ? ರಚನಾ ಶೂಟ್ ಮಾಡೋಕೆ ಹೋಗಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಶ್ವಿನ್ ಮತ್ತೆ ಕೃಷ್ಣ ಇಬ್ರೇ ಇದ್ದಾರೆ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.